ಗ್ರಾಮಾಂತರ ಸವಿತಾ ಸಮಾಜ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಅಧ್ಯಕ್ಷರಾಗಿ ಗೋವಿಂದ ಅವರು ಆಯ್ಕೆ. ಹೌದು, ಸಾಲಿಗ್ರಾಮ ತಾಲೂಕು ಗ್ರಾಮಾಂತರ ಸವಿತಾ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಅಧ್ಯಕ್ಷರ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಸ್ಪರ್ಧೆ ಮಾಡಿತ್ತು. ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಗೋವಿಂದ ಬಳ್ಳೂರು ಹಾಗೂ ಸಂತೋಷ್ ಭಾಗವಹಿಸಿದರು. ಗೋವಿಂದ ಹನ್ನೆರಡು ಮತಗಳು, ಸಂತೋಷ್ ನಾಲ್ಕು ಮತಗಳನ್ನು ತೆಗೆದುಕೊಂಡಿದ್ದು, ಎಂಟು ಮತಗಳ ಅಂತರದಲ್ಲಿ ಗೋವಿಂದ ಅವರು ಜಯಶೀಲರಾಗಿದ್ದಾರೆ. ನೂತನ ಅಧ್ಯಕ್ಷ ಗೋವಿಂದ ಅವರು ಮಾತನಾಡಿ, ಸಂಘದ ಹಾಗೂ ಸಮಾಜದ ಸಮಸ್ಯೆಗಳಿಗೆ ಸ್ಪಂದಿಸುತ್ತೇನೆ. ಸರ್ಕಾರದಿಂದ ಬರುವ ಎಲ್ಲ ಯೋಜನೆಗಳ ಬಗ್ಗೆ ಮಾಹಿತಿ ತಿಳಿಸಿ ವಿದ್ಯಾರ್ಥಿಗಳ ಹಾಗೂ ಸಮಾಜದ ಜನತೆಯ ಏಳಿಗೆಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದರು. ಅಷ್ಟೇ ಅಲ್ಲದೆ ತಾಲೂಕಿನಲ್ಲಿ ಸಂಘದ ಕಚೇರಿ ಸ್ಥಾಪನೆ ಕುರಿತು ಎಲ್ಲ ಸದಸ್ಯರೊಂದಿಗೆ ಮಾತನಾಡಿ ತೀರ್ಮಾನ ತೆಗೆದುಕೊಂಡು ಕಚೇರಿ ಸ್ಥಾಪನೆ ಮಾಡುತ್ತೇನೆ ಎಂದರು. ಗೌರವ ಅಧ್ಯಕ್ಷರಾದ ನೀಲಯ್ಯ, ಉಪಾಧ್ಯಕ್ಷರಾದ ಸಾಲಿಗ್ರಾಮ ಮಂಜಯ್ಯ, ಪ್ರಧಾನ ಕಾರ್ಯದರ್ಶಿ ಎಲೆಮುದ್ದನಹಳ್ಳಿ ರಾಘವೇಂದ್ರ, ಸಹ ಕಾರ್ಯದರ್ಶಿ ಗಿರೀಶ್ ಎಂಡಿ, ಖಜಾಂಚಿ ಕಾಳಮನಕೊಪ್ಪಲು ಬಲರಾಮ್, ಇನ್ನು ಸದಸ್ಯರಾದ ಸಂತೋಷ್, ರಮೇಶ್, ಕೃಷ್ಣಯ್ಯ, ವಿಜಯ್, ಸೋಮಶೇಖರ್, ನಟೇಶ್, ಗೋವಿಂದ, ಮೂರ್ತಿ, ಕೃಷ್ಣ, ನಾಗೇಶ್, ಮೂರ್ತಿ, ನಟರಾಜ್, ಗ್ರಾಮ ಪಂಚಾಯತಿ ಸದಸ್ಯ ಬಳ್ಳೂರು ಕೃಷ್ಣ, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಉಚ್ಚೇಗೌಡರು, ಯುವ ಮುಖಂಡ ಬಳ್ಳೂರು ರುದ್ರ, ನಿತಿನ್ ಹಾಜರಿದ್ದರು.
ಸವಿತಾ ಸಮಾಜದಿಂದ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅದರಿಂದ ಆಫೀಸ್ ಕೇಳ್ಕೊಂಡಿದ್ದಾರೆ. ಆಫೀಸ್ಗೆ ಕಷ್ಟ ಬಿದ್ದು ನನ್ನ ಕೈಲಾದಷ್ಟು ನಾನು ಮಾಡಿ ಆಫೀಸ್ ಮಾಡೇ ಮಾಡ್ತೀನಿ. ಇದೇ ರೀತಿ ಏನು ಮಾಡ್ಕೊಂಡು ಹೋಗ್ಬೇಕು, ಅದ ಕಷ್ಟ ಸುಖ ಅಲ್ಲಿ ಏನೇನು ಮಾಡ್ಕೊಂಡು ಹೋಗೋದು, ಕಷ್ಟ ಸುಖಕ್ಕೆ ನಾನು ಸ್ಪಂದಿಸ್ಕೊಂಡು ನಾವು ಹೋಗ್ತೀವಿ.
ಎಲ್ಲರಿಗೂ ಧನ್ಯವಾದಗಳು. ನನ್ನನ್ನು ಸಾಲಿಗ್ರಾಮ ಸವಿತಾ ಸಮಾಜ ಕ್ಷೇಮಾಭಿವೃದ್ಧಿ ಕ್ಷೇಮಾಭಿವೃದ್ಧಿ ಸಂಘ ಸಾಲಿಗ್ರಾಮ ಆ, ಸಂಘದ ಖಜ ಕಾರ್ಯದರ್ಶಿಯಾಗಿ ನನ್ನನ್ನು ಚುನಾವಣೆ ಚುನಾವಣೆ ಮುಖಾಂತರ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ಈ ಸಮಯದಲ್ಲಿ ಧನ್ಯವಾದ ತಿಳಿಸ್ತೀನಿ. ಮತ್ತು ಸರ್ಕಾರದಿಂದ ನಮ್ಮ ಸಮಾಜಕ್ಕೆ ಏನೇ ಸವಲತ್ತು ಬಂದರೂ ನಮ್ಮ ಸಂಘದ ಪರವಾಗಿ ಮುಂದೆ ನಿಂತು ಅದರಿಂದ ಏನು ಸವಲತ್ತು ಬಂದರೂ ನಮ್ಮ ಸಂಘಕ್ಕೆ ಅದನ್ನು ತರೋಕ್ಕೆ ಪ್ರಯತ್ನ ಪಡ್ತೀವಿ.